ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಹದಿನೆಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತೆಯು ಅಗ್ನಿಗೆ ಅಗ್ನಿ ಪ್ರವೇಶ ಮಾಡಿದುದನ್ನು, ಆ ಸಂದರ್ಭದಲ್ಲಿ ಶ್ರೀರಾಮನು ಸ್ಥಿತಪ್ರಜ್ಞನಾಗಿದ್ದುಕೊಂಡು ತನ್ನೊಳಗೆ ತಾನು ಸಂಪೂರ್ಣವಾಗಿ ಮುಳುಗಿ ತಾನು ಕೂಡ ಅಗ್ನಿಯಲ್ಲಿ ಬೇಯುತ್ತಿರುವುದನ್ನು ಕಂಡಂತಹ ಸಕಲ ದೇವಾನುದೇವತೆಗಳು, ಬ್ರಹ್ಮ ಮಹೇಶ್ವರಾದಿ ಇಂದ್ರಾದಿ ಎಲ್ಲ ದೇವತೆಗಳು ಕೂಡ ಧರೆಗಿಳಿಯುತ್ತಾರೆ. ಶ್ರೀರಾಮನನ್ನು ಸ್ತುತಿಸುತ್ತಾ ಶ್ರೀರಾಮನ ಪರತ್ವವನ್ನು, ಆತನ ಪರಬ್ರಹ್ಮ ಸ್ವರೂಪವನ್ನು ಜಗತ್ತಿಗೆ ಪ್ರಚಾರಪಡಿಸುತ್ತಾರೆ. ಅದೇ ಸಂದರ್ಭದಲ್ಲಿ ಅಗ್ನಿದೇವನು ಕೂಡ ಸೀತೆಯನ್ನು ಕರೆದುಕೊಂಡು ಬರುತ್ತಿರುವನು. ಏಕ ಶುಭಂ ವಾಕ್ಯಂ ಪಿತಾಮಹ ಸಮೀರಿತಂ ಅಂಕೇನಾದಾಯ ವೈದೇಹಿ ಮುತ್ತಪಾತ ವಿಭಾವಸುಹು. ಬ್ರಹ್ಮದೇವರು ಹೇಳಿದ ಶುಭಕರವಾದ ಮಾತುಗಳನ್ನು ಕೇಳಿ ಅಗ್ನಿದೇವನು ಸೀತಾದೇವಿಯನ್ನು ತಂದೆಯು ಮಗಳನ್ನು ತೊಡೆಯಲ್ಲಿ ಕೂರಿಸಿಕೊಂಡು ಕನ್ಯಾದಾನ ಮಾಡುವಂತೆ ಈಗಲೂ ಕೂಡ ನಮ್ಮಲ್ಲಿ ಅದೆಷ್ಟೋ ಜನಾಂಗಗಳಲ್ಲಿ, ವಿಶೇಷವಾಗಿ ಬ್ರಾಹ್ಮಣರಲ್ಲಿ ಪದ್ಧತಿ ಇದೆ. ತನ್ನ ಪ ಮಗಳನ್ನು ತನ್ನ ಬಲತೊಡೆಯ ಮೇಲೆ ಕೂರಿಸಿಕೊಂಡು ತಂದೆಯಾದವನು ತಾ ಯೋಗ್ಯ ಪುರುಷನಿಗೆ ಆಕೆಯನ್ನು ದಾನ ಮಾಡುತ್ತಾನೆ. ಅದೇ ಭಾವದಲ್ಲಿ ಅಗ್ನಿದೇವನು ತನ್ನ ಮಗಳ ಸ್ವರೂಪಗಳಾದಂತಹ ಸೀತಾದೇವಿಯನ್ನು, ಪ್ರಕೃತಿ ಸ್ವರೂಪಳಾದ ಸೀತೆಯನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಚಿತೆಯಿಂದ ಮೇಲೆದ್ದು ಬಂದನು. ವಿಧೂಯಾಥ ಚಿತಾಂ ತಾಂ ತು ವೈದೇಹಿ ಹವ್ಯವಾಹನಃ ಉತ್ಥಸ್ಥೌ ಮೂರ್ತಿಮಾನಾಶು ಗೃಹೀತ್ವಾ ಜನಕಾತ್ಮಜಾಂ. ಸೀತೆಯನ್ನು ಅತ್ತ ಇತ್ತ ಸರಿಸಿ ದಿವ್ಯ ರೂಪಧಾರಿ ಹವ್ಯವಾಹನ ಅಗ್ನಿದೇವನು ಸೀತೆಯನ್ನೆತ್ತಿಕೊಂಡು ಹೊರಬಂದು ಶ್ರೀರಾಮನ ಸನಿಹದಲ್ಲೇ ನಿಂತುಕೊಂಡನು. ತರುಣಾದಿತ್ಯ ಸಂಕಾಶಾಂ ತಪ್ತ ಕಾಂಚನ ಭೂಷಣಾಂ ರಕ್ತಾಂಬರಧರಾಂ ಬಾಲಾಂ ನೀಲಕುಂಚಿತಮೂರ್ಧಜಾಂ ಅಕ್ಲಿಷ್ಟಮಾಲ್ಯಾಭರಣಾಂ ತಥಾ ರೂಪಮನಿಂದಿತಾಂ ದದೌ ರಾಮಾಯ ವೈದೇಹಿ ಮಂಕೆ ಕೃತ್ವಾ ವಿಭಾವಸುಃ. ಬಾಲ ಸೂರ್ಯನಂತೆ ನಸುಗೆಂಪಾದ ಕಾಂತಿಯಿಂದ ಪ್ರಕಾಶಿಸುತ್ತಾ ಪುಟಕ್ಕೆ ಹಾಕಿದ ಚಿನ್ನದ ಒಡವೆಗಳಿಂದ ಭೂಷಿತಳಾಗಿದ್ದ, ಕೆಂಪಾದ ರೇಷ್ಮೆಯ ಸೀರೆಯನ್ನುಟ್ಟಿದ್ದ, ಕಪ್ಪಾದ ಗುಂಗುರು ಕೇಶರಾಶಿಯಿಂದ ಸುಶೋಭಿತಳಾದ, ಅಗ್ನಿಯಿಂದ ಬಾಡದ ಪುಷ್ಪಹಾರಗಳನ್ನು ಧರಿಸಿದ್ದ, ಅಗ್ನಿಯನ್ನು ಪ್ರವೇಶಿಸುವ ಮೊದಲು ಇದ್ದ ದಿವ್ಯ ರೂಪವನ್ನೇ ಹೊಂದಿದ್ದ ಅನಿಂದ್ಯಳಾದ ವೈದೇಹಿಯನ್ನು ಅಗ್ನಿದೇವನು ತನ್ನ ತೊಡೆಯಿಂದ ಇಳಿಸಿ ಶ್ರೀರಾಮನಿಗೆ ಒಪ್ಪಿಸಿದನು. ಅಬ್ರವೀತ್ತು ತದಾ ರಾಮಂ ಸಾಕ್ಷೀ ಲೋಕಸ್ಯ ಪಾವಕಃ ಏಷಾ ತೇ ರಾಮ ವೈದೇಹಿ ಪಾಪಮಸ್ಯಾಂ ನ ವಿದ್ಯತೆ. ಆಗ ಲೋಕಸಾಕ್ಷಿ ಅಗ್ನಿಯು ಶ್ರೀರಾಮನಿಗೆ ಹೇಳಿದನು, ಶ್ರೀರಾಮ, ಇವಳು ನಿನ್ನ ಧರ್ಮಪತ್ನಿ, ವಿದೇಹ ರಾಜಕುಮಾರಿ ಸೀತೆಯು. ಈಕೆಯಲ್ಲಿ ಯಾವುದೇ ಪಾಪ ದೋಷಗಳಿಲ್ಲ. ನೈವ್ಯವಾಚ ನ ಮನಸಾ ನೈವ ಬುದ್ಧ್ಯಾ ನ ಚಕ್ಷುಷಾ ನ ಚಕ್ಷುಪಾಂ ಸವೃತ್ತ ವೃತ್ತ ಶೌಟೀರ್ಯಂ ನತ್ವಾಮತ್ಯಚರಶುಭ. ಉತ್ತಮ ಆಚಾರವುಳ್ಳ ಈ ಶುಭ ಲಕ್ಷಣೆ ಸೀತೆಯು ಮನ, ವಚನ, ಬುದ್ಧಿ ಅಥವಾ ನೇತ್ರಗಳಿಂದಲೂ ಕೂಡ ನೀನಲ್ಲದೆ ಬೇರೆ ಪುರುಷನನ್ನು ಆಶ್ರಯಿಸಲಿಲ್ಲ. ಇವಳು ಸದಾಚಾರ ಪರಾಯಣ, ನಿನ್ನನ್ನೇ ಆರಾಧಿಸಿರುವಳು. ರಾವಣೇನಾಪನೀತೈಷ ವೀರ್ಯೋತಿಕ್ ವೀರ್ಯೋತ್ಸಿಕ್ತೇನ ರಕ್ಷಸ ತ್ವಯಾ ವಿರಹಿತಾದೀನ ವಿವಶಾ ನಿರ್ಜನೇ ಸತಿ. ತನ್ನ ಬಲ ಗರ್ವ ಪರಾಕ್ರಮ ಹೊಂದಿದ್ದ ರಾವಣನು ಇವಳನ್ನು ಅಪಹರಿಸಿದಾಗ ಈ ಬಡಪಾಯಿ ಸತಿ ಬರಿದಾದ ಆಶ್ರಮದಲ್ಲಿ ಒಬ್ಬಂಟಿಗಳಾಗಿದ್ದಳು. ನೀನು ಈಕೆಯ ಬಳಿ ಇರಲಿಲ್ಲ. ಆದ್ದರಿಂದ ಇವಳು ವಿವಶಳಾಗಿದ್ದಳು. ವೃದ್ಧಾಚಾಂತಃಪುರೇ ಗುಪ್ತಾ ತತ್ಪರಾಯಣ ರಾಕ್ಷಸೀಭಿಶ್ಚ ಘೋರಾಭಿರ್ಘೋರ ಘೋರಬುದ್ಧಿಭಿಃ. ರಾವಣನು ಈಕೆಯನ್ನು ಕದ್ದೊಯ್ದು ತನ್ನ ಅಂತಃಪುರದಲ್ಲಿ ಬಂಧಿಸಿಟ್ಟು ಭಯಾನಕ ವಿಚಾರವುಳ್ಳ ಭೀಷಣ ರಾಕ್ಷಸ ಸ್ತ್ರೀಯರು ಇವಳನ್ನು ಕಾವಲು ಕಾಯುತ್ತಿದ್ದರು. ಆಗಲೂ ಕೂಡ ಇವಳ ಚಿತ್ತವು ನಿನ್ನಲ್ಲೇ ತೊಡಗಿತ್ತು. ಈಕೆ ನಿನ್ನನ್ನೇ ಪರಮಾಶ್ರಯನೆಂದು ತಿಳಿಯುತ್ತಿದ್ದಳು. ಪ್ರಲೋಭ್ಯಮಾನ ವಿವಿಧಂ ತರ್ಜ್ಯಮಾನಾ ಚ ಮೈಥಿಲಿ ನಾಚಿಂತಯತ ತದ್ರಕ್ಷಸ್ತ್ವದ್ಗತೇನಾಂತರಾತ್ಮನ. ಅನಂತರ ಬಗೆ ಬಗೆಯ ಆಮಿಷವನ್ನು ಒಡ್ಡಲಾಯಿತು. ಇವಳನ್ನು ಗದರಿಸಿಯೂ ಆಯಿತು. ಆದರೂ ಆ ಈಕೆಯ ಅಂತರಾತ್ಮ ನಿರಂತರ ನಿನ್ನ ಚಿಂತನದಲ್ಲೇ ತೊಡಗಿತ್ತು. ಇವಳು ಆ ರಾಕ್ಷಸ ವಿಷಯದಲ್ಲಿ ಒಮ್ಮೆಯೂ ಯೋಚಿಸಲಿಲ್ಲ. ವಿಶುದ್ಧ ಭಾವಾಂ ನಿಷ್ಪಾಪಾಂ ಪ್ರತಿಗೃಹೀಷ್ವ ಮೈಥಿಲೀಂ ನ ಕಿಂಚಿದಭಿದಾತವ್ಯ ಅಹಮಾಜ್ಞಾಪಯಾಮಿತಿ. ಆದ್ದರಿಂದ ಇವಳ ಭಾವ ಸರ್ವಥಾ ಶುದ್ಧವಾಗಿದೆ. ಈ ಮೈಥಿಲಿಯು ಸರ್ವಥಾ ನಿಷ್ಪಾಪಳಾಗಿದ್ದಾಳೆ. ನೀನು ಇವಳನ್ನು ಆದರದಿಂದ ಸ್ವೀಕರಿಸಿ, ನೀನು ಈಕೆಯಲ್ಲಿ ಎಂದೂ ಕಠೋರವಾಗಿ ಮಾತನಾಡಬೇಡ. ಇದು ನನ್ನ ಆಜ್ಞೆಯಾಗಿದೆ. ಜಗತ್ತಿನ ಪಂಚಭೂತಗಳಲ್ಲಿ ಅಗ್ನಿಯು ಅತ್ಯಂತ ಪರಿಶುದ್ಧವಾದುದು. ಬೇರೆ ಯಾವುದೇ ವಸ್ತುಗಳು ಧಾತುಗಳು ಕೂಡ ಕಲ್ಮಶಗೊಳ್ಳಬಹುದು. ಆದರೆ ಅಗ್ನಿಯನ್ನು ಕಲ್ಮಶಗೊಳಿಸುವುದು ಎಂದಿಗೂ ಸಾಧ್ಯವೇ ಇಲ್ಲ. ಅದು ಅಷ್ಟು ಪರಿಶುದ್ಧವಾಗಿದೆ, ಪವಿತ್ರವಾಗಿದೆ. ಅಷ್ಟು ಪರಿಶುದ್ಧ ಪವಿತ್ರವಾದ ಅಗ್ನಿಯೇ ಸ್ವತಃ ಈ ಸೀತೆಯು ನನ್ನಷ್ಟೇ ಪವಿತ್ರಳು ಹಾಗೂ ನನ್ನಷ್ಟೇ ಪರಿಶುದ್ಧಳು. ಈಕೆಯನ್ನು ನೀನು ಒಪ್ಪಿಸಿಕೋ ಎಂದು ಶ್ರೀರಾಮನಿಗೆ ಆಜ್ಞೆ ಮಾಡುವಷ್ಟು ಆತನ ಪಾವಿತ್ರ್ಯತೆ ಹಾಗೂ ಪರಿಶುದ್ಧತೆ ಇದೆ.
ಆ ಪಾವಿತ್ರ್ಯತೆಯನ್ನು ಪರಿಶುದ್ಧತೆಯನ್ನು ಉಳಿಸಿಕೊಂಡ ಯಾವ ವ್ಯಕ್ತಿಯೇ ಆಗಲಿ, ಜಗತ್ತಿನಲ್ಲಿ ಸೀತಾಮಾತೆಯಂತೆಯೇ ನಾವೆಲ್ಲರೂ ಕೂಡ ಆ ರಾವಣನೆಂಬ ಕ್ರೂರಿದಿ ಕ್ರೂರ ರಾಕ್ಷಸನ ಅಶೋಕವನದಲ್ಲಿ ಬಂಧಿಯಾಗಿರುವವರು. ನಮ್ಮ ಸುತ್ತಲೂ ಪ್ರಲೋಭನೆಗಳೆಂಬ ಸಾವಿರಾರು ಆಸೆಗಳು ಆಕಾಂಕ್ಷೆಗಳು ನಮ್ಮನ್ನು ಸುತ್ತುವರಿದಿವೆ. ಯಾವಾಗ ಅದಕ್ಕೆ ಬಲಿಯಾಗುತ್ತೇವೆಯೋ ಭಗವಂತನನ್ನು ಕಳೆದುಕೊಂಡು ಬಿಡುತ್ತೇವೆ. ಆ ಯಾವುದಕ್ಕೂ ಬಲಿಯಾಗದೆ ತನ್ನ ಸುತ್ತಮುತ್ತಲಿನ ರಾಕ್ಷಸರೆಲ್ಲರೂ ಕ್ರೋಧದಿಂದ ಹಾಗೂ ರಾವಣನ ಆಜ್ಞೆಯಂತೆಯೇ ಅವರೆಲ್ಲರೂ ಒಂದೇ ಸಮನೆ ಪೀಡಿಸುತ್ತಿದ್ದರು. ತಿಂಗಳುಗಟ್ಟಲೆ ಪೀಡಿಸಿದರು. ಜನ್ಮಾಂತರ ಜನ್ಮ ಜನ್ಮಾಂತರದಲ್ಲಿ ಆ ಪೀಡನೆ ಮುಂದುವರಿದೇ ಇದ್ದರೂ ಕೂಡ ಯಾವ ವ್ಯಕ್ತಿ ಆ ಯಾವ ಪೀಡನೆಗೂ ಯಾವ ಇಂದ್ರಿಯಗಳ ಆಸೆ ಆಕಾಂಕ್ಷೆಗಳಿಗೂ ಅವುಗಳ ದಾಸ್ಯಕ್ಕೂ ಒಳಗಾಗದೆ ಯಾರು ನಿರಂತರವಾಗಿ ಶ್ರೀರಾಮನಲ್ಲಿಯೇ ತನ್ನ ಮನಸ್ಸನ್ನು ಹೃದಯವನ್ನು ಇಟ್ಟಿರುವನು, ಆ ವ್ಯಕ್ತಿಯನ್ನು ಸ್ವತಃ ಅಗ್ನಿದೇವನೇ ಶ್ರೀರಾಮನಿಗೆ ಒಪ್ಪಿಸುವನು. ಶ್ರೀರಾಮನು ಕೂಡ ಅಗ್ನಿದೇವನ ಅಪ್ಪಣೆ ಎಂಬಂತೆ ಹೇಗೆ ಸೀತೆಯನ್ನು ಸ್ವೀಕರಿಸಿದನೋ ಹಾಗೆಯೇ ಅಂತಹ ಏಕ ಒಂದೇ ಮನಸ್ಸಿನಿಂದ ಶ್ರೀರಾಮನನ್ನೇ ಸ್ಮರಿಸುತ್ತಿರುವ ಭಕ್ತನನ್ನು ಕೂಡ ಸ್ವೀಕರಿಸುವನು. ತತಃ ಪ್ರೀತಮನಾ ರಾಮ ಶ್ರುತ್ಯೈವ ವದತಾಂ ವರಃ ದಧ್ಯೌ ಮುಹೂರ್ತಂ ಧರ್ಮಾತ್ಮಾಷ್ಟವ್ಯಾ ಅಷ್ಟವ್ಯಾಕುಲಲೋಚನಃ. ಅಗ್ನಿದೇವನ ಈ ಮಾತನ್ನು ಕೇಳಿ ವಾಗ್ಮಿಗಳಲ್ಲಿ ಶ್ರೇಷ್ಠನಾದ ಧರ್ಮಾತ್ಮ ಶ್ರೀರಾಮನ ಮನಸ್ಸು ಪ್ರಸನ್ನವಾಯಿತು. ಅವನ ಕಣ್ಣುಗಳಿಂದ ಆನಂದಾಶ್ರುಗಳು ಹರಿದವು. ಅವನು ಸ್ವಲ್ಪ ಹೊತ್ತು ವಿಚಾರಮಗ್ನನಾದನು. ಏವ ಮುಕ್ತೋ ಮಹಾತೇಜ ದ್ಯುತಿಮಾನುರ್ವಿಕ್ರಮಃ ಉವಾಚ ತ್ರಿದಶ ಶ್ರೇಷ್ಠಂ ರಾಮೋ ಧರ್ಮಭೃತಾಂ ವರಃ. ಅನಂತರ ಮಹಾ ತೇಜಸ್ವಿ, ಧೈರ್ಯವಂತ, ಮಹಾಪರಾಕ್ರಮಿ, ಧರ್ಮಾತ್ಮರಲ್ಲಿ ಶ್ರೇಷ್ಠ ಶ್ರೀರಾಮನು ದೇವಶ್ರೇಷ್ಠ ಅಗ್ನಿಯ ಮಾತಿಗೆ ಉತ್ತರವಾಗಿ ನುಡಿದನು. ಅವಶ್ಯಂ ಚಾಪಿ ಲೋಕೇಶು ಸೀತಾ ಪಾವನಮರ್ಹತಿ ದೀರ್ಘಕಾಲೋಷಿತಾ ಹೀಯಂ ರಾವಣಾಂತಃ ಪುರೇ ಶುಭ. ಭಗವನ್, ಜನರಲ್ಲಿ ಸೀತೆಯ ಪವಿತ್ರತೆಯ ವಿಶ್ವಾಸ ಉಂಟಾಗಲು ಇವಳ ಈ ಬುದ್ಧಿ ಶುದ್ಧಿ ವಿಷಯಕವಾದಂತಹ ಪರೀಕ್ಷೆ ಅವಶ್ಯಕವಾಗಿತ್ತು. ಏಕೆಂದರೆ ಶುಭ ಲಕ್ಷಣೆ ಸೀತೆಯು ವಿವಶಳಾಗಿ, ಅಂದರೆ ಅನಿವಾರ್ಯವಾಗಿ ಹೆಚ್ಚು ದಿನ ರಾವಣನ ಅಂತಃಪುರದಲ್ಲಿದ್ದಳು. ಬಾಲಿಶೋಬತ ಕಾಮಾತ್ಮ ರಾಮೋ ದಶರಥಾತ್ಮಜಃ ಇತಿ ವಕ್ಷಂತಿ ಮಾಂ ಲೋಕೋ ಜಾನಕೀಮಭಿಶೋಧ್ಯಹಿ. ನಾನು ಜನಕನಂದಿನಿಯ ಶುದ್ಧಿಯ ವಿಷಯದಲ್ಲಿ ಪರೀಕ್ಷಿಸದೇ ಇದ್ದಿದ್ದರೆ ಜನರು ದಶರಥ ಪುತ್ರ ರಾಮನು ಬಹಳ ಮೂರ್ಖ, ಬಾಲಿಶ ಮತ್ತು ಕಾಮುಕನಾಗಿದ್ದಾನೆ ಎಂದು ಹೇಳುವರು. ಅನನ್ಯ ಹೃದಯಾಂ ಸೀತಾಂ ತೀರ್ಥಪರಿರಕ್ಷಿಣೀಂ ಅಹಮಪ್ಯವಗಚ್ಛಾಮಿ ಮೈಥಿಲೀಂ ಜನಕಾತ್ಮಜಾಂ. ಮಿಥಿಲೇಶನಂದಿನಿ ಜನಕ ಕುಮಾರಿಯ ಹೃದಯ ಸದಾ ನನ್ನಲ್ಲೇ ತೊಡಗಿತ್ತು. ನನ್ನಿಂದ ಅದು ಎಂದೂ ಬೇರೆಯಾಗುತ್ತಿರಲಿಲ್ಲ. ಇವಳು ಸದಾ ನನ್ನಲ್ಲೇ ಮನವಿರಿಸಿದ್ದಳು. ನನ್ನ ಇಚ್ಛೆಗನುಸಾರವೇ ನಡೆಯುತ್ತಿದ್ದಳು ಎಂಬುದನ್ನು ನಾನು ಬಲ್ಲೆನು. ಇಮಾಮಪಿ ವಿಶಾಲಾಕ್ಷೀಂ ರಕ್ಷಿತಾಂ ಸ್ವೇನ ತೇಜಸ ರಾವಣೋ ನಾತಿ ವರ್ತೇತ ವೇಲಾಮಿವ ಮಹೋದಧಿಃ. ಮಹಾಸಾಗರವು ಹೇಗೆ ತನ್ನ ಮೇರೆ ಮೀರುವುದಿಲ್ಲವೋ ಹಾಗೆಯೇ ರಾವಣನು ತನ್ನ ತೇಜದಿಂದ ಸುರಕ್ಷಿತಳಾದಂತಹ ಈ ವಿಶಾಲಲೋಚನೆ ಸೀತೆಯ ಮೇಲೆ ಅತ್ಯಾಚಾರ ಮಾಡಲಾರ. ಈ ವಿಶ್ವಾಸವು ನನಗಿದೆ. ಪ್ರತ್ಯಯಾರ್ಥಂತು ಲೋಕಾನಾಂ ತ್ರಯಾಣಾಂ ಸತ್ಯ ಸಂಶ್ರಯಃ ಉಪೇಕ್ಷೆ ಚಾಪಿ ವೈದೇಹೀಂ ಪ್ರವಿಶಂತಿ ಹುತಾಶನಂ. ಹೀಗಿದ್ದರೂ ಮೂರು ಲೋಕದ ಪ್ರಾಣಿಗಳ ಮನಸ್ಸಿನಲ್ಲಿ ವಿಶ್ವಾಸ ಉಂಟು ಮಾಡಲು ಮೂರು ಲೋಕದ ಪ್ರಾಣಿಗಳ ಮನಸ್ಸಿನಲ್ಲಿ ವಿಶ್ವಾಸ ಉಂಟು ಮಾಡಲು ಏಕಮಾತ್ರ ಸತ್ಯವನ್ನು ಆಶ್ರಯಿಸಿ ಅಗ್ನಿ ಪ್ರವೇಶ ಮಾಡುತ್ತಿರುವ ವಿದೇಹ ಕುಮಾರಿ ಸೀತೆಯನ್ನು ನಾನು ತಡೆಯುವ ಪ್ರಯತ್ನವನ್ನು ಮಾಡಲಿಲ್ಲ. ನಹಿ ಶಕ್ತಸ್ಸು ದುಷ್ಟಾತ್ಮ ಮನಸಾಪಿ ಹಿ ಮೈಥಿಲೀಂ ಪ್ರದರ್ಶಯಿತುಮಪ್ರಾಪ್ತಾಂ ದೀಪ್ತಾಮಗ್ನಿಶಿಖಾಮಿವ. ಸೀತೆಯು ಪ್ರಜ್ವಲಿತ ಅಗ್ನಿಶಿಖೆಯಂತೆ ದುರ್ಧರ್ಷ ಹಾಗೂ ಬೇರೆಯವರಿಗೆ ಅಲಭ್ಯಳಾಗಿದ್ದಾಳೆ. ದುಷ್ಟಾತ್ಮ ರಾವಣನು ಮನಸ್ಸಿನಿಂದಲೂ ಈಕೆಯ ಮೇಲೆ ಅತ್ಯಾಚಾರ ಮಾಡಲು ಸಮರ್ಥನಾಗಲಾರನು. ನೇಯಮರ್ಹತಿ ವೈಕ್ಲವ್ಯಂ ರಾವಣಾಂತಃ ಪುರೇ ಸತಿ ಅನನ್ಯಾ ಹಿ ಮಯಾ ಸೀತಾ ಭಾಸ್ಕರಸ್ಯ ಪ್ರಭಾ ಯಥಾ. ಈ ಸತಿ ಸಾಧ್ವಿ ದೇವಿ ರಾವಣನ ಅಂತಃಪುರದಲ್ಲಿ ಇದ್ದರೂ ವ್ಯಾಕುಲತೆ ಅಥವಾ ಗಾಬರಿಗೊಂಡಿರಲಿಲ್ಲ. ಏಕೆಂದರೆ ಸೂರ್ಯನಿಂದ ಪ್ರಭೆಯು ಅಭಿನ್ನವಿರುವಂತೆ ಹೇಗೆ ಸೂರ್ಯನಿಂದ ಪ್ರಭೆಯನ್ನು ಆ ಸೂರ್ಯನ ಪ್ರಭೆಯನ್ನು ಬೇರ್ಪಡಿಸಲು ಸಾಧ್ಯವಿಲ್ಲವೋ ಅದರಂತೆಯೇ ಇವಳು ನನ್ನಿಂದ ಅಭಿನ್ನಳಾಗಿದ್ದಳು. ಅಂದರೆ ಸೀತಾಮಾತೆಯು ರಾಕ್ಷಸನ ಅಧೀನದಲ್ಲಿದ್ದರೂ ರಾಕ್ಷಸನ ವಶದಲ್ಲಿದ್ದರೂ ಕೂಡ ಆಕೆಯು ಸಂಪೂರ್ಣವಾಗಿ ಶ್ರೀರಾಮನಲ್ಲಿ ಐಕ್ಯವಾಗಿದ್ದಳು. ಆಕೆ ಶ್ರೀರಾಮನಿಂದ ಹೊರತಾಗಿ ಎಂದೂ ಇರಲಿಲ್ಲ. ವಿಶುದ್ಧಾ ತ್ರಿಷು ಲೋಕೇಶು ಮೈಥಿಲಿ ಜನಕಾತ್ಮಜ ನ ವಿಹಾತುಂ ಮಯಾ ಶಕ್ಯ ಕೀರ್ತಿರಾತ್ಮವತಾ ಯಥಾ. ಜಾನಕಿಯು ಮೂರು ಲೋಕಗಳಲ್ಲಿ ಪರಮ ಪವಿತ್ರಳಾಗಿದ್ದಾಳೆ. ಮನನಶೀಲ ಮನುಷ್ಯನು ಕೀರ್ತಿಯನ್ನು ತ್ಯಜಿಸಲು ಸಾಧ್ಯವಿಲ್ಲದಂತೆ ನಾನು ಕೂಡ ಇವಳನ್ನು ಬಿಡಲಾರೆನು. ಅವಶ್ಯಂ ಚ ಮಯಾ ಕಾರ್ಯಂ ಸರ್ವೇಷಾಂ ವೋ ವಚೋ ಹಿತಂ ಸ್ನಿಗ್ಧಾನಾಂ ಲೋಕನಾಥಾನಾಮೇವಂ ಚ ವದತಾಂ ಹಿತಂ. ನೀವೆಲ್ಲ ಲೋಕಪಾಲರು ನನ್ನ ಹಿತದ ಮಾತನ್ನೇ ಹೇಳುತ್ತಿರುವಿರಿ. ನನ್ನ ಮೇಲೆ ನಿಮ್ಮ ಬಹಳ ಸ್ನೇಹವಿದೆ. ಆದ್ದರಿಂದ ನೀವೆಲ್ಲ ದೇವತೆಗಳ ಹಿತಕರ ಮಾತನ್ನು ಅವಶ್ಯವಾಗಿ ನಾನು ಪಾಲಿಸಲೇಬೇಕು. ಇತ್ ಇತ್ಯೇವ ಮುಕ್ತ್ವಾ ವಿಜಯೀ ಮಹಾಬಲ ಪ್ರಶಸ್ಯಮಾನ ಸಕೃತೇನ ಕರ್ಮಣ ಸಮೇತ್ಯ ರಾಮ ಪ್ರಿಯಯಾ ಮಹಾಯಶಾ ಸುಖಂ ಸುಖಾರ್ಹೋನು ಬಭೂವ ರಾಘವ. ಹೀಗೆ ಹೇಳಿ ತನ್ನ ಪರಾಕ್ರಮದಿಂದ ಪ್ರಶಂಸಿತವಾದ ಮಹಾಬಲಿ ಮಹಾಯಶಸ್ವಿ ವಿಜಯ ವೀರ ರಘುಕುಲ ನಂದನ ಶ್ರೀರಾಮನು ತನ್ನ ಪ್ರಿಯೆ ಸೀತೆಯನ್ನು ಭೇಟಿಯಾದನು ಹಾಗೂ ಬಹಳ ಸುಖವನ್ನು ಅನುಭವಿಸಿದನು. ಏಕೆಂದರೆ ಅವನು ಸುಖವನ್ನು ಅನುಭವಿಸಲು ಯೋಗ್ಯನೇ ಆಗಿದ್ದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನೂರ ಹದಿನೆಂಟನೆಯ ಸರ್ಗ ಪೂರ್ಣವಾಯಿತು. ಇಷ್ಟೆಲ್ಲಾ ಸೀತಾ ಸೀತೆಯ ಮೇಲೂ ರಾಮನ ಮೇಲೂ ಸ್ವತಃ ದೇವಾನುದೇವತೆಗಳೇ ಬ್ರಹ್ಮದೇವರೇ ಜಗತ್ತಿಗೆ ಇಳಿದು ಬಂದು ಮಹೇಶ್ವರನ ಸಮ್ಮುಖದಲ್ಲಿಯೇ ಸಕಲ ದೇವಾನುದೇವತೆಗಳ ಸಮ್ಮುಖದಲ್ಲಿಯೇ ಶ್ರೀರಾಮನ ಪರತತ್ವವನ್ನು ಬಹಿರಂಗಪಡಿಸಿ ಆತನ ಪರಬ್ರಹ್ಮ ಸ್ವರೂಪವನ್ನು ಬಹಿರಂಗಪಡಿಸಿ ಸಾಕ್ಷಾತ್ ಅಗ್ನಿದೇವನೇ ಸೀತೆಯನ್ನು ಪರಿಶುದ್ಧಳು ಪವಿತ್ರಳು ಎಂದು ತಂದು ಒಪ್ಪಿಸಿದರೂ ಹಿಂದಿಗೂ ಕೂಡ ನಾವು ಶ್ರೀರಾಮನ ಮೇಲೆ ಸೀತೆಯ ಮೇಲೆ ಅಪವಾದ ಹೊರಿಸುವುದನ್ನು ನಿಲ್ಲಿಸಿದ್ದೇವೆಯೇ? ಈಗಲೂ ಶ್ರೀರಾಮನ ಮೇಲೆ ಸೀತೆಯ ಮೇಲೆ ನಿರಂತರವೂ ಅಪಹ ಅಪವಾದವನ್ನು ಹೊರಿಸುತ್ತಿರುವವರು ಯಾರ ಸಂತತಿಗೆ ಸೇರಿದವರು ಎಂದು ತಾವೇ ಅರಿತುಕೊಳ್ಳಬೇಕು. ಯಾವ ದೈವ ಸಂತತಿಯ ಕಾರಣದಿಂದಾಗಿಯೇ, ಆ ದೈವ ಸಂತತಿಯನ್ನು ರಕ್ಷಿಸುವ ಸಲುವಾಗಿಯೇ ಶ್ರೀರಾಮಚಂದ್ರನು ಮಾನವ ಅವತಾರವನ್ನು ತಾಳಿ ಸ್ವತಃ ಸೀತೆಯು ಆತನೊಡನೆ ಧರೆಗಿಳಿದು ಬಂದು ಇಷ್ಟೆಲ್ಲ ಕಷ್ಟವನ್ನು ಪಟ್ಟರು. ಆ ಮನುಷ್ಯ ರೂಪದಿಂದ ಅಜ್ಞಾನದಿಂದಲೇ ಇದ್ದುಕೊಂಡು ಬರಬಾರದ ಕಷ್ಟವನ್ನು ಪಟ್ಟರು. ಆ ರಾಕ್ಷಸ ಸಂತತಿ ಎಂದಿಗೂ ಅಳೆಯುವುದಿಲ್ಲ. ಆ ಕಾರಣದಿಂದಾಗಿಯೇ ಭಗವಂತನು ನಿರಂತರವಾಗಿ ಧರ್ಮವನ್ನು ಎತ್ತಿ ಹಿಡಿಯುವ ಸಲುವಾಗಿ, ಅಧರ್ಮವನ್ನು ಸಂಪೂರ್ಣವಾಗಿ ನಾಶ ಮಾಡುವ ಸಲುವಾಗಿ, ಜೊತೆಯಲ್ಲಿಯೇ ದುಷ್ಟರನ್ನು ಶಿಕ್ಷಿಸುತ್ತಾ ಶಿಷ್ಟರನ್ನು ರಕ್ಷಿಸುವ ಸಲುವಾಗಿ ಆ ಭಗವಂತನು ಅನಂತ ಅವತಾರಗಳನ್ನು ಎತ್ತುತ್ತಲೇ ಇರುತ್ತಾನೆ. ಹಾಗೂ ಸಾಮಾನ್ಯ ಜನರಲ್ಲೂ ಕೂಡ ತನ್ನ ಶಕ್ತಿಯನ್ನು ತುಂಬಿಸುತ್ತಾ ಅವರಲ್ಲೂ ಇರುವಂತಹ ಭಗವಂತನ ವಿಷ್ಣು ಸ್ವರೂಪವನ್ನು ನಿರಂತರವಾಗಿ ನೆನಪಿಸುತ್ತಲೇ ಇರುತ್ತಾನೆ. ಆ ನೆನಪಿಸುವ ಕಾರ್ಯವನ್ನು ಮಾಡುತ್ತಲೇ ಇರುತ್ತಾನೆ. ಆದರೂ ಕೂಡ ರಾಕ್ಷಸ ಸಂತತಿಯು ನಿರಂತರವಾಗಿ ಬೆಳೆಯುತ್ತಾ ರಾಮನ ಮೇಲೆ, ಸೀತೆಯ ಮೇಲೆ, ಸ್ವತಃ ಎಲ್ಲ ದೇವಾನುದೇವತೆಗಳ ಮೇಲೆ ಇಲ್ಲ ಸಲ್ಲದ ದೋಷಾರೋಪವನ್ನು ಹೊರಿಸಿ ಜನರ ಮನಸ್ಸಿನಲ್ಲಿ ಸಂಶಯದ ಬೀಜವನ್ನು ಬಿತ್ತುತ್ತಾ ಅಧರ್ಮವನ್ನು ಉದ್ಧರಿಸುವ ಕೆಲಸವನ್ನು ಮಾಡುತ್ತಲೇ ಇರುತ್ತಾರೆ. ಆ ಎಲ್ಲ ಸಂದರ್ಭದಲ್ಲೂ ಅಧರ್ಮವನ್ನು ತುಳಿಯುವ ಸಲುವಾಗಿ, ಭಗವಂತನು ಧರ್ಮವನ್ನು ಎತ್ತಿ ಹಿಡಿಯುವ ಸಲುವಾಗಿ ಈ ಜಗತ್ತಿನಲ್ಲಿ ಅವತರಿಸುತ್ತಲೇ ಅಥವಾ ಅವತರಿಸುತ್ತಲೇ ಇರುತ್ತಾನೆ. ನೆನಪಿರಲಿ, ಭಗವಂತನು ಯಾವುದೋ ವ್ಯಕ್ತಿಯ ರೂಪದಲ್ಲಿ ಅಥವಾ ಒಂದು ಶಕ್ತಿಯ ರೂಪದ ವ್ಯಕ್ತಿಯ ರೂಪದಲ್ಲಾಗಲಿ ಪ್ರಾಣಿಯ ರೂಪದಲ್ಲಾಗಲಿ ಅವತರಿಸಲೇಬೇಕೆಂದಿಲ್ಲ. ವೇದಗಳಲ್ಲೇ ಹೇಳಲಾಗಿದೆ, ಸಂಘೇ ಶಕ್ತಿ ಕಲೌ ಯುಗೆ. ಎಲ್ಲ ಜನರು ಒಂದಾದರೆ, ಎಲ್ಲ ಜನರು ಒಂದಾಗಿ ಧರ್ಮವನ್ನು ಎತ್ತಿ ಹಿಡಿಯಬೇಕೆಂದು ನಿರ್ಧರಿಸಿದರೆ ಅವರಲ್ಲಿ ಉಂಟಾಗುವಂತಹ ಆ ಶಕ್ತಿಯೇ ಕಲಿಯುಗದ ಮಹಾಶಕ್ತಿಯಾಗಿ ಆ ದುಷ್ಟ ಶಕ್ತಿಗಳನ್ನು, ರಾಕ್ಷಸರನ್ನು ಸಂಹರಿಸುತ್ತಾ ಧರ್ಮವನ್ನು ಎತ್ತಿ ಹಿಡಿಯುವ ಕಾರ್ಯವನ್ನು ಮಾಡುತ್ತದೆಂದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.